ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಈಗ ಮೊನ್ನೆ ವಿಡಿಯೋದಲ್ಲಿ ನಿಮ್ಗೆ ತಿಳಿಸಿದ್ದೆ, SC ST ಜನಗಳ ಅಭಿವೃದ್ಧಿ ಕಾರ್ಯಕ್ಕೆ ಅಂತ ಹೇಳ್ಬಿಟ್ಟು ಇಟ್ಟಿರುವಂತಹ ಹಣದಲ್ಲಿ ಈ ಕಾಂಗ್ರೆಸ್ನ 5 ಗ್ಯಾರಂಟಿ ಯೋಜನೆಗಳಿಗೆ ಕಾಂಗ್ರೆಸ್ ಸರ್ಕಾರ ಅವರಿಂದ ದುಡ್ಡನ್ನ ತಗೊಂತಾ ಇದೆ. ಅಂದ್ರೆ ಆ ಕಾರ್ಯಕ್ಕೆ ಇಟ್ಟಿರುವಂತ ದುಡ್ಡನ್ನ ಈ ಕಡೆ ವರ್ಗಾವಣೆ ಮಾಡ್ಕೊಂತಾ ಇದೆ. ಯಾಕೆಂದ್ರೆ ಸರ್ಕಾರದಲ್ಲಿ ದುಡ್ಡಿಲ್ಲ, ಅವ್ರ ದುಡ್ಡನ್ನ ತಗೊಂಡು ಇಲ್ಲಿ Gruhalakshmi ಯೋಜನೆ ಆಗಿರ್ಬೋದು ಅಥವಾ ಉಳಿದಂತ 4 ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನ ವರ್ಗಾವಣೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ವಿಪಕ್ಷಗಳು ದೂರನ್ನ ಕೊಟ್ಟಿತ್ತು ಅಲ್ವಾ. ಸೊ ಈಗ ಏನು ನಡೀತಾ ಇದೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಅಂತ ಹೇಳಿದ್ರೆ, ಈಗ ವಿಪಕ್ಷಗಳು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನೀವು SC STಗೆ ಅಂತ ಇಟ್ಟಿರುವಂತ ಹಣವನ್ನ ತೆಗ್ದಿರೋದ್ರಿಂದ ಅದು SC STಗೆ ಮಾತ್ರ ಮೀಸಲಾತಿ ಇಡಬೇಕು, ಅಂದ್ರೆ ಅವ್ರಗಳಿಗೆ ಮಾತ್ರನೇ ನೀವು ಹಣವನ್ನ ಕೊಡ್ಬೇಕು, ಬೇರೆ ಜನಗಳಿಗೆ ಯಾವ ತರ ಕೊಡ್ತೀರಾ ನೀವು, ಅವ್ರ ಹಣನ ತಗೊಂಡು ಎಲ್ಲಾ ಮಹಿಳೆಯರಿಗೂ ಹೆಂಗ್ ಕೊಡ್ತಾ ಇದ್ದೀರಾ ನೀವು ಅಂತ ಹೇಳ್ಬಿಟ್ಟು ದೂರನ್ನ ಸಲ್ಲಿಸ್ತಾ ಇದೆ, ಗಂಭೀರವಾಗಿ ಆರೋಪವನ್ನ ಮಾಡ್ತಾ ಇದೆ. ಓಕೆನಾ? ಈ ಕಡೆ ವಿಪಕ್ಷಗಳು ಈ ರೀತಿ ಮಾತಾಡ್ತಾ ಇದ್ರೆ, ರಾಜ್ಯ ಸರ್ಕಾರದಲ್ಲಿ ನಮ್ಮ ಮಹಿಳಾ ಇಲಾಖೆಯ ಸಚಿವೆಯಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು, ನಾವು ಖಂಡಿತವಾಗ್ಲೂ Gruhalakshmi ಯೋಜನೆಯನ್ನ ನಿಲ್ಸೋದಿಲ್ಲ, ಎಲ್ಲಾ ಮಹಿಳೆಯರಿಗೂ ಕೊಡ್ತೀವಿ, ಸೊ ಇನ್ 1 ಅಥವಾ 2 ದಿನದಲ್ಲಿ ಕೊಟ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಒಂದ್ ಕಡೆ ಮಾಧ್ಯಮದ ಮುಂದೆ ಅವರೇ ಉತ್ತರವನ್ನ ಕೊಡ್ತಾ ಇದ್ದಾರೆ, ಹಾಗೆ ಪತ್ರಿಕಾಗೋಷ್ಠಿ ಕೂಡ ಮಾಡ್ತಾ ಇದ್ದಾರೆ. ಸೊ ಏನು ಎತ್ತ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆಗಿ ನಾನು ನಿಮ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ವಿಡಿಯೋನ ಮಧ್ಯದಲ್ಲಿ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ. ನೀವು ಸ್ಕಿಪ್ ಮಾಡ್ತಾ ನೋಡಿದ್ರೆ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ದಯವಿಟ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಸೊ ಮೊದಲನೇದಾಗಿ ಇಲ್ಲಿ ನಿಮಗೆ ಗೊತ್ತೇ ಇದೆ, Gruhalakshmi ಯೋಜನೆ 11ನೇ ಕಂತಿನ ಹಣ ಇದುವರೆಗೂ ಯಾರು ಬಂದಿಲ್ಲ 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 ಅನಿತಾ ಅಂತ ಹೇಳಿ ಕಮೆಂಟ್ ಮಾಡ್ತಾ ಇದ್ದೀರಾ. ಆದ್ರೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಮ್ಮ ಇಡೀ ರಾಜ್ಯದಲ್ಲಿ ನಾವು SC ST ಮಹಿಳೆಯರಿಗೆ ಈಗಾಗಲೇ 11ನೇ ಕಂತಿನ ಹಣವನ್ನ ಅವ್ರ ಅಕೌಂಟ್ಗೆ ಹಾಕಿದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಇವಾಗ ನೀವು ಉತ್ತರವನ್ನ ಕೊಡ್ಬೇಕು, ಯಾರೆಲ್ಲ SC ST ಮಹಿಳೆಯರಿದ್ದೀರಾ, ಇಲ್ಲಿ ಕ್ಯಾಸ್ಟ್ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ದಯವಿಟ್ಟು ತಪ್ಪು ತಿಳ್ಕೊಳಕ್ ಹೋಗ್ಬಿಡಿ ಯಾರು ಕೂಡ. ಸೊ ಇಲ್ಲಿ ಸರ್ಕಾರದಲ್ಲಿ ಏನ್ ನಡೀತಾ ಇದೆಯೋ ಆ ವಿಷಯವನ್ನ ನಿಮಗೆ ನಾನು ಮುಟ್ಟಿಸ್ತಾ ಇದ್ದೀನಿ ಅಷ್ಟೇನೆ. ಸೊ SC ST ಮಹಿಳೆಯರು ನಿಮ್ಗೆ ಬಂದಿದ್ಯಾ ಹಾಗಾದ್ರೆ 11ನೇ ಕಂತಿನ ಹಣ ಅಂತ ಯಾರಾದ್ರೂ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಯಾಕಂದ್ರೆ ಇಲ್ಲಿ ಏನು SC ST ಮಹಿಳೆಯರ ಅಭಿಪ್ರಾಯವನ್ನ ನೇರವಾಗಿ ಹೋಗಿ ಕೇಳಿದಾಗ ಎಷ್ಟೋ ಜನಗಳು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಾವು ಕೂಡ SC ಇದೀವಿ, ಅಂದ್ರೆ ಪರಿಶಿಷ್ಟ ಜಾತಿ ಇದೀವಿ ಅಥವಾ ನಾವು ಪರಿಶಿಷ್ಟ ಪಂಗಡದವ್ರು ಇದೀವಿ, ಆದ್ರೆ ನಮ್ಗೆ 11ನೇ ಕಂತಿನ ಹಣ ಸರ್ಕಾರದವರು ಹೇಳ್ದಾಗೆ ನಮಗೆ ಖಂಡಿತವಾಗ್ಲೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇರೋದು. ಸೊ ಹಂಗಾಗಿ ನೀವು ಕೂಡ ಯಾರಾದ್ರೂ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಅದು ಬಂದಿದೆ ಅಂದ್ರೂ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೂ ಕೂಡ ಕಮೆಂಟ್ ಮಾಡಿ. ಸೊ ಈಗ ನಿಮಗೆ ಗೊತ್ತಾಯ್ತು ಯಾವ ರೀತಿಯಾಗಿ ನಡೀತಾ ಇದೆ ಅನ್ಬಿಟ್ಟು. ಸೊ ಈಗ ಮೊನ್ನೆಯಿಂದ ಮಾಧ್ಯಮದ ಮುಂದೆ ತುಂಬಾ ಚರ್ಚೆ ಆಗ್ತಾ ಇರೋದು ಅಂತ ಹೇಳಿದ್ರೆ ಈ Gruhalakshmi ಯೋಜನೆನೆ, ಹೌದಾ? ಸೊ ಇಲ್ಲಿ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಕೇಳಿದಾಗ, ಸೊ ಇಲ್ಲಿ ವಿಪಕ್ಷಗಳು ಮಾತಾಡ್ತಾ ಇದೆ, ಮಾತಾಡ್ಲಿ, ಸೊ ಅವರಿಗೆ ನಾವು ಕಿವಿ ಕೊಡೋದಿಲ್ಲ, ಹಾಗೆ ಮಹಿಳೆಯರು ಕೂಡ ಯಾರು ಕೂಡ ಕಿವಿ ಕೊಡಬೇಡಿ. ಸೊ ಅವ್ರು ಏನೇ ಹೇಳಿ, ನಾವು SC ST ಅಂತ ಹೇಳಿ ಅನುದಾನಕ್ಕೆ ಇಟ್ಟಿರೋ ಹಣವನ್ನ ತೆಗ್ದಿದ್ರು ಕೂಡ ನಾವು ನಿಮ್ಗಳಿಗೆ ಹಣವನ್ನ ಕೊಡ್ತೀವಿ. ನಾವು ಇನ್ನ ಕೇವಲ 2 ಅಥವಾ 3 ದಿನದಲ್ಲಿ ನಿಮ್ಗೆ ಖಂಡಿತವಾಗ್ಲೂ Gruhalakshmi ಯೋಜನೆ 11ನೇ ಕಂತಿನ ಹಣ ಬಂದ್ಬಿಡತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಅಂದ್ರೆ ಮೇ ತಿಂಗಳು ಹಣ ಇವಾಗ ಅವ್ರು ನಿಮ್ಗೆ ಕೊಡ್ತಾ ಇರುವಂತದ್ದು. ಮೇ ತಿಂಗಳು ಹಣನ ಜೂನ್ ತಿಂಗಳಲ್ಲೇ ಕೊಡ್ಬೇಕಾಗಿತ್ತು, ಜೂನ್ ತಿಂಗಳಲ್ಲಿ ನಾವು ಕೊಟ್ಟಿಲ್ಲ. ಸೊ ಹಾಗಾಗಿ ಈಗ ಜುಲೈ ತಿಂಗಳಲ್ಲಿ 11ನೇ ಕಂತಿನ ಹಣನ ಕೊಡ್ತೀವಿ ಅಂತಿದ್ದಾರೆ. ಹಾಗಾದ್ರೆ ಜೂನ್ ತಿಂಗಳು ಹಣ ಯಾವಾಗ ಬರ್ಬೇಕು? ಇದೇ ಜುಲೈಯಲ್ಲೇ ಬರ್ಬೇಕಲ್ವಾ? ಸೊ ಅದಕ್ಕಿನ್ನೂ ಟೈಮ್ ಇದೆ. ಅಂದ್ರೆ ಜುಲೈ 15ನೇ ತಾರೀಕು ಆದ್ಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ಸೊ ಅದಕ್ಕೂ ಮುಂಚೆ ನಾವು ಖಂಡಿತವಾಗ್ಲೂ 11ನೇ ಕಂತಿನ ಹಣನ ಈ ತಿಂಗಳು 15ನೇ ತಾರೀಕು ಒಳಗಡೆ ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಕಡೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಾ ಇರುವಂತದ್ದು. ಆದ್ರೆ ಇಲ್ಲಿ ವಿಪಕ್ಷಗಳು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸೊ ನೀವೇನು SC STಗೆ ಇಟ್ಟಿರುವಂತ ಹಣವನ್ನ ತಗೊಂಡು ಕೇವಲ Gruhalakshmi ಯೋಜನೆಗೆ ಬಳಕೆ ಮಾಡಿಲ್ಲ ರಾಜ್ಯ ಸರ್ಕಾರದವರು. ಸೊ ಇಡೀ ಏನೇನು 5 ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದೆ ಸರ್ಕಾರ, ಆ 5 ಗ್ಯಾರಂಟಿ ಯೋಜನೆಗಳಿಗೂ ಕೂಡ ಹಣವನ್ನ ಬಳಸ್ಕೊಂಡಿರೋದು ಆ ಕಡೆಯಿಂದ, ಓಕೆನಾ? ಯಾಕಂದ್ರೆ ಇಲ್ಲಿ ಸರ್ಕಾರದಲ್ಲಿ ದುಡ್ಡಿಲ್ಲ. ಸೊ ಆ ಕಾರಣದಿಂದನೇ ಅವರು ಆ ದುಡ್ಡನ್ನ ತಗೊಂಡಿರುವಂತದ್ದು. ಆ ರೀತಿ ಮಾಡೋ ಆಗಿಲ್ಲ, ಅದು ಸರ್ಕಾರಕ್ಕೆ ಹಕ್ಕಿಲ್ಲ. ಯಾವ ಕೆಲಸಕ್ಕೆ ಯಾವ ಜನಗಳಿಗೆ ಅಂತ ಹೇಳಿ ದುಡ್ಡನ್ನ ಇಟ್ಟಿರ್ತೀರೋ ಆ ಕೆಲಸವನ್ನ ಮಾತ್ರವನ್ನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ವಿಪಕ್ಷಗಳು ಅಂದ್ರೆ ಬಿಜೆಪಿ ಸರ್ಕಾರ ಆಗಿರ್ಬೋದು, JDS ಸರ್ಕಾರ ಆಗಿರ್ಬೋದು ಮಾತಾಡ್ತಿರುವಂತದ್ದು. ಸೊ ಅವ್ರ ಉದ್ದೇಶ ಇವಾಗ ಏನು ಅಂತ ಹೇಳಿದ್ರೆ, ನೀವು SC ST ಹಣವನ್ನ ತೆಗ್ದಿದ್ದೀರಾ, ಹಾಗಾದ್ರೆ ಕೇವಲ SC ST ಜನಗಳಿಗೆ ಮಾತ್ರ ಕೊಡಿ ಅಂತ ಹೇಳ್ಬಿಟ್ಟು, ಓಕೆನಾ? ಅದಕ್ಕೆ ಪ್ರತ್ಯುತ್ತರವಾಗಿ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಏನ್ ಹೇಳ್ತಾ ಇದೆ ಅಂತ ನೋಡೋದಾದ್ರೆ, ಸೊ ನಾವ್ ಈಗಾಗ್ಲೇ SC ST ಜನಗಳಿಗೆ 11ನೇ ಕಂತಿನ ಹಣವನ್ನ ಫಸ್ಟೇ ಹಾಕ್ಬಿಟ್ಟಿದೀವಿ, ಅವ್ರಿಗೆ ಮೊದಲ ಆದ್ಯತೆಯನ್ನ ಕೊಟ್ಟಿದೀವಿ. ಆದ್ರೆ ಇನ್ನ ಉಳಿದಂತ ಜನಗಳಿಗೂ ಕೂಡ ಖಂಡಿತವಾಗ್ಲೂ ನಾವು ಕೊಟ್ಟೆ ಕೊಡ್ತೀವಿ ಅನ್ನೋದು ಇವರ ವಾದ ಆಗಿದೆ, ಓಕೆನಾ? ಸೊ ಇಲ್ಲಿ ಹೇಗಾಗ್ತಾ ಇದೆ ಅಂದ್ರೆ, ಈಗ ಒಂದ್ ವೇಳೆ ಏನಾದ್ರೂ ಅವ್ರು SC ST ಜನಗಳಿಗೆ ಕೊಡ್ಲೇಬೇಕು, ಇನ್ಯಾರಿಗೂ ಕೊಡೋ ಆಗಿಲ್ಲ ಅಂತ ಏನಾದ್ರೂ ಮಾಡಿದ್ರು ಕೂಡ ಒಂದ್ ವೇಳೆ Gruhalakshmi ಯೋಜನೆ ಆ ರೀತಿ ಕೊಡ್ಬೋದು, ಓಕೆನಾ? ಅಲ್ಲಿ ಲೆಕ್ಕ ಸಿಕ್ಬಿಡತ್ತೆ, ಬರೀ ಕೇವಲ SC ST ಜನಗಳಿಗೆ ಕೊಟ್ಬಿಡ್ಬೋದು. ಆದ್ರೆ ಶಕ್ತಿ ಯೋಜನೆ ಇದೆ ನೋಡಿ, ಅಂದ್ರೆ ಮಹಿಳೆಯರು ಉಚಿತ ಬಸ್ ಪ್ರಯಾಣ ಮಾಡ್ತೀವಿ ಅಲ್ವಾ? ಸೊ ಆ ಯೋಜನೆಯಲ್ಲಿ ಯಾವ ರೀತಿ ಕೊಡಕ್ಕಾಗುತ್ತೆ? ಈಗ ವಿಪಕ್ಷಗಳು ಏನೋ ಹೇಳ್ತಾ ಇದ್ದಾರೆ. ಸೊ ನೀವೇ ಇಲ್ಲಿ ಥಿಂಕ್ ಮಾಡಿ, ಈಗ ಬಸ್ ಹತ್ಕೊಂಡು ಹೋಗ್ತೀವಿ ಎಲ್ಲಾ ಮಹಿಳೆಯರು ಅಥವಾ ಪುರುಷರು ಬಸ್ಸಲ್ಲಿ ಇರ್ತೀವಿ. ಸೊ ಕಂಡಕ್ಟರ್ ಬಂದ್ರು ನೀನು SC ಏನಮ್ಮ, ನೀನು ST ಏನಮ್ಮ ಅಂತ ಹೇಳಿ ಕೇಳಿ ಕೇಳಿ ಏನಾದ್ರೂ ಉಚಿತ ಟಿಕೆಟ್ ನ ಕೊಡ್ಲಿಕ್ಕಾಗತ್ತಾ? ಸೊ ಖಂಡಿತವಾಗ್ಲೂ ಇಲ್ಲ ಅಲ್ವಾ? ಸೊ ಇದು ನನ್ನ ಅಭಿಪ್ರಾಯ, ನಿಮ್ಗೇನ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಯಾಕಂದ್ರೆ ಆ ರೀತಿ ಕೇಳಕ್ಕೂ ಆಗಲ್ಲ, ನಮ್ಗೆ ಹೇಳ್ಕೊಳಕ್ಕೂ ಆಗೋದಿಲ್ಲ. ಸೊ ಇಲ್ಲ ಕೆಲವೊಬ್ರು ಸುಳ್ಳು ಹೇಳಿದ್ರು ಹೇಳ್ತಾರೆ ಉಚಿತ ಟಿಕೆಟ್ ಸಿಗುತ್ತೆ ಅನ್ಬಿಟ್ಟು ನಾನು SC ನಾನು ST ಅಂತ ಹೇಳ್ಬಿಟ್ಟು, ಇದೆಲ್ಲ ಸಾಧ್ಯವಾಗದಂತ ಮಾತು ಅಂತಾನೆ ಹೇಳ್ಬೋದು. ಸೊ ಅದನ್ನೆಲ್ಲ ಬಿಟ್ರೆ ಜನಗಳು ಏನ್ ಮಾಡ್ಬೇಕು ಹೇಳಿ, ನಮ್ಮಂತವ್ರು ಒಂದು ಸರ್ಟಿಫಿಕೇಟ್ ತಗೊಂಡ್ ಹೋಗ್ಬೇಕಾಗತ್ತೆ. ಅಂದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್, ನಾನು SC ಇದ್ದೀನಿ, ನನ್ಗೆ ಉಚಿತ ಬಸ್ ಟಿಕೆಟ್ ಕೊಡಿ ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ಸಾಧ್ಯವಾಗದಂತಹ ಮಾತು. ಸೊ ದಯವಿಟ್ಟು ವಿಪಕ್ಷಗಳು ಕೂಡ ಈ ರೀತಿ ವಾದ ಮಾಡೋದು ತಪ್ಪು, ಬರೀ SC ST ಜನಗಳಿಗೆ ಕೊಡಿ ಅಂತ ಹೇಳ್ಬಿಟ್ಟು. ಸೊ ಅವ್ರ ದುಡ್ಡು ಬಳಕೆ ಆಗಿದೆ, ಅದು ನಾವು ನೀವು ಎಲ್ರಿಗೂ ಗೊತ್ತು, ಎಲ್ರೂ ಒಪ್ಕೊಳ್ಳೋಣ. ಹಾಗಂತ ಅವ್ರಿಗೆ ಕೊಡಿ, ಅವ್ರಿಗೆ ಮಾತ್ರನೇ ಮೀಸಲಾತಿ ಇಡ್ಬೇಕು ಅನ್ನೋದು ಖಂಡಿತವಾಗ್ಲೂ ಸರಿಯಲ್ಲ ಅನ್ನೋದು ನನ್ನ ಅಭಿಪ್ರಾಯ ಅಂತ ನಾನ್ ಹೇಳ್ತಾ ಇದ್ದೀನಿ ನಿಮ್ಗೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ? ಸೊ ಅವ್ರಿಗೆ ಮಾತ್ರನೇ ಕೊಡ್ಲಾ ಹಂಗಾದ್ರೆ ಅವ್ರ ದುಡ್ಡು ಬಳಕೆ ಆಗಿರೋದ್ರಿಂದ, ಅಥವಾ ಎಲ್ಲಾ ಮಹಿಳೆಯರಿಗೂ ಕೂಡ ಸಿಗ್ಲಾ ರಾಜ್ಯದಲ್ಲಿ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ನಿಮ್ಮ ಕಮೆಂಟ್ ಖಂಡಿತವಾಗ್ಲೂ ಸರ್ಕಾರಕ್ಕೆ ಮುಟ್ಟತ್ತೆ, ಓಕೆನಾ? ಇನ್ನೊಂದ್ ಮಾತೇನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ಪರವಾಗಿ ಅಂದ್ರೆ ನಿಮ್ಗೆ ಇದೇ ಅಭಿಪ್ರಾಯ ಇರ್ಬೋದೇನೋ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ ನನ್ನ ವಿಡಿಯೋ ಮುಖಾಂತರ.
ಸೊ ಕೊಟ್ಟ ಮೇಲೆ ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೊಡ್ಬೇಕು, ಹೌದಾ? ಸೊ ಒಬ್ರಿಗೆ ಕೊಟ್ಬಿಟ್ಟು ಇಲ್ಲಿ SC ST ಜನದವರಿಗೆ ಕೊಟ್ಬಿಟ್ಟು ಇನ್ನು ಉಳಿದಂತಹ ಕ್ಯಾಸ್ಟ್ ಅವ್ರಿಗೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಖಂಡಿತ ಅದು ತಪ್ಪಾಗತ್ತೆ. ಎಲ್ಲೋ ಒಂದ್ ಕಡೆ ಮಹಿಳೆಯರಿಗೆ ಖಂಡಿತವಾಗ್ಲೂ ಕಾಂಗ್ರೆಸ್ ಸರ್ಕಾರದ ಮೇಲಾದ್ರೂ ತುಂಬಾ ಬೇಜಾರ್ ಅನ್ನಿಸ್ಬೋದು, ಅಥವಾ ಕಾಂಗ್ರೆಸ್ ಅಲ್ಲ ಈ ರೀತಿ ಮಾಡಿದ್ದು, ಬೇರೆ ಪಕ್ಷಗಳಲ್ವಾ ಈ ರೀತಿ ಮಾಡಿಸಿದ್ದು ಅಂತ ಹೇಳ್ಬಿಟ್ಟು ಸೊ ಮುಂದಿನ ಚುನಾವಣೆಯಲ್ಲಿ ಅವ್ರಿಗೆ ಒಂದು ಹೊಡೆತ ಬೀಳ್ಬೋದು ಮಹಿಳೆಯರಿಂದ ಅನ್ನೋದು ನನ್ನ ಮತ್ತೆ ನಿಮ್ಮ ಪರವಾಗಿ ನನ್ನ ಅಭಿಪ್ರಾಯ ಅಂತಾನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಕಾಯ್ದು ನೋಡ್ಬೇಕು ಇನ್ನು ಏನೇನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇಲ್ಲ. ಇದೇ ಚರ್ಚೆ ಮುಂದುವರ್ಕೊಂಡು ಹೋಗ್ತಾ ಇದೆ. ಬಟ್ ಇಲ್ಲಿ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಯಾವುದೇ ಕಾರಣಕ್ಕೂ ನಾವು ಆ ರೀತಿಯಾಗಿ ಮಾಡೋದಿಲ್ಲ. ಸೊ ನಾವು ಅವ್ರ ದುಡ್ಡನ್ನ ತಗೊಂಡಿದ್ರು ಕೂಡ ಎಲ್ಲ ಮಹಿಳೆಯರಿಗೂ ಕೂಡ ಖಂಡಿತ ಕೊಡ್ತೀವಿ. ಸೊ ಯಾವ ಮಹಿಳೆಯರು ಕೂಡ ವಿಪಕ್ಷಗಳ ಮಾತನ್ನ ಕೇಳಕ್ ಹೋಗ್ಬೇಡಿ, ಏನೇ ಹೇಳ್ಕೊಂಡ್ರು ಕೂಡ ನಾವು ಖಂಡಿತವಾಗ್ಲೂ 11ನೇ ಕಂತಿನ ಹಣವನ್ನ ಕೊಡ್ತೀವಿ, ಇನ್ ಮುಂದೆ ಕೂಡ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಪತ್ರಿಕಾಗೋಷ್ಠಿ ಕೂಡ ಮಾಡ್ಸಿದ್ದಾರೆ. ಸೊ ನೋಡ್ಬೇಕು, ಇಷ್ಟು ದಿನನೇ ಕಾಯ್ದಿದ್ದೀರಾ 1-1.5 ತಿಂಗಳಿಂದ. ಸೊ ಇನ್ನೊಂದ್ ಸ್ವಲ್ಪ ದಿನ, ಕೇವಲ 2ರಿಂದ 3 ದಿನದಲ್ಲಿ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಇನ್ನೊಂದ್ 3 ದಿನ ಕಾಯ್ದ್ ನೋಡಿ. ಇನ್ನೊಂದ್ ಇದ್ರಲ್ಲಿ ಮುಖ್ಯವಾದ ವಿಷಯ ಇದೆ. ಸೊ ಏನು ಅನ್ನೋದಾದ್ರೆ, ಸೊ ಇಲ್ಲಿ ಇವ್ರೇನೋ ನಾವು ಇನ್ನ 2-3 ದಿನದಲ್ಲಿ ಹಣವನ್ನ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಹಾಗೆ ಟ್ರೆಜರಿಯಿಂದ DBTಗೆ ಹಣ ಕೂಡ ಪುಷ್ ಮಾಡಿದೀವಿ. ಸೊ ಇನ್ಯಾಕೆ ಯೋಚನೆ ಮಹಿಳೆಯರಿಗೆ, ಖಂಡಿತವಾಗ್ಲೂ ನಿಮ್ಗೆ ಹಣ ಬರುತ್ತೆ, ಯಾರು ಕೂಡ ಅನುಮಾನ ಪಡಬೇಡಿ ರಾಜ್ಯ ಸರ್ಕಾರದ ಮೇಲೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತಹ ತಜ್ಞರಿಂದ ನಮ್ಗೆ ಬಂದಿರುವಂತಹ ಮಾಹಿತಿ ಏನು ಅಂತ ಹೇಳಿದ್ರೆ, ಯಾವುದೇ ಹಣವನ್ನು ಕೂಡ ಇದುವರೆಗೂ ಟ್ರೆಜರಿಗೆ ಹಣವನ್ನ ಹಾಕಿಲ್ಲ, DBTಗೂ ಕೂಡ ಹಣ ಪುಷ್ ಆಗಿಲ್ಲ ಸರ್ಕಾರದಿಂದ. ಅಂದ್ರೆ ನಿಮ್ಗೆ ಹಣ 2-2 ಸಾವಿರ ರೂಪಾಯಿ ಬರುತ್ತಲ್ವಾ ಪ್ರತಿ ತಿಂಗಳು. ಸೊ ಹಣ ಬರ್ಬೇಕು ಅಂತ ಹೇಳಿದ್ರೆ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕಳಿಸ್ತಾರೆ. ಅಂದ್ರೆ ಆ ಅಂಡರ್ ಇಂದಾನೆ ನಿಮ್ಗೆ 2-2 ಸಾವಿರ ರೂಪಾಯಿ ಹಣ ಬರುವಂತದ್ದು. ಇಲ್ಲಿ ಮಹಿಳಾ ಇಲಾಖೆ ಕೂಡ ಏನ್ ಹೇಳ್ತಾ ಇದೆ ಅಂದ್ರೆ, ಇದುವರೆಗೂ ನಮ್ಗೆ 11ನೇ ಕಂತಿನ ಹಣ ಯಾವುದೇ ರೀತಿ ಸರ್ಕಾರದಿಂದ ಅನುದಾನವನ್ನ ಕೊಟ್ಟೇ ಇಲ್ಲ. ಸೊ ಅವ್ರು ಕೊಟ್ಟಿದ್ರೆ ನಾವ್ ಯಾಕೆ ತಡ ಮಾಡ್ತಿದ್ವಿ, ಇಷ್ಟರಲ್ಲಿ 11ನೇ ಕಂತಿನ ಹಣವನ್ನ ಕೊಡ್ತಿದ್ವಲ್ವಾ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳ್ತಾ ಇರೋದು ಸುಳ್ಳ ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಹೇಳ್ತಾ ಇರೋದೇ ಸುಳ್ಳ? ಸೊ ಏನು ಅನ್ನೋದೇ ಒಂದು ಕ್ವಶನ್ ಮಾರ್ಕ್ ಆಗಿ ಮಧ್ಯದಲ್ಲಿ ನಿಂತ್ಬಿಟ್ಟಿದೆ. ಸೊ ಒಟ್ಟಾರೆ ಅವ್ರು ಹೇಳಿರೋದೇನು ಅಂದ್ರೆ ಇನ್ 2-3 ದಿನದಲ್ಲಿ ಕೊಟ್ಬಿಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ನೋಡೋಣ, ಈಗ ಪ್ರತಿ ತಿಂಗಳು Gruhalakshmi ಯೋಜನೆ ಹಣ ಬರ್ಬೇಕು ಅಂತ ಹೇಳಿದ್ರೆ ಸೊ ನಿಮ್ಗೆ 2100 ಕೋಟಿಯಿಂದ ಹಿಡಿದು 2300 ಕೋಟಿವರೆಗೂ ಹಣ ಖರ್ಚಾಗತ್ತೆ ಬರೀ ಕೇವಲ Gruhalakshmi ಯೋಜನೆಗೋಸ್ಕರ. ಇನ್ನು ಮಿಕ್ಕಿದ್ದೇನಿದೆ 4 ಯೋಜನೆಗೆ ಅದನ್ನ ಬಿಟ್ಟು ಸೆಪರೇಟ್ ಆಗಿ ಇದಕ್ಕೆ 2300 ಕೋಟಿವರೆಗೂ ಹಣ ಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ 1 ಕೋಟಿ 20 ಲಕ್ಷ ಜನ ಮಹಿಳೆಯರು Gruhalakshmi ಯೋಜನೆ ಹಣವನ್ನ ತಗೊಂತಾ ಇರುವಂತದ್ದು. ಸೊ 2300 ಕೋಟಿ ಹಣವನ್ನ ಹೊಂದಿಸೋದು ಅಂತ ಹೇಳಿದ್ರೆ ಅದು ಸುಲಭದ ಮಾತೇ ಅಲ್ಲ. ಬಟ್ ಸರ್ಕಾರ ಮಾತನ್ನ ಕೊಟ್ಬಿಟ್ಟಿದೆ ಮುಂಚೆನೆ, ನಾವು ಪ್ರತಿ ತಿಂಗಳು ಕೊಡ್ತೀವಿ, ಅದು 5 ವರ್ಷದವರೆಗೂ ಕೂಡ ಕೊಡ್ತೀವಿ ಮಹಿಳೆಯರು, ಸೊ ನಮ್ಗೆ ಓಟ್ ಹಾಕಿ ಅಂತ ಹೇಳ್ಬಿಟ್ಟು ರಾಜ್ಯ ವಿಧಾನಸಭೆ ಎಲೆಕ್ಷನ್ ಅಲ್ಲಿ ಗೆದ್ದುಬಿಟ್ಟಿದ್ದಾರೆ. ಸೊ ಏನ್ ಮಾತನ್ನ ಅವರು ಕೊಟ್ಟಿದ್ರು ಅದು ಇವಾಗ ಅದನ್ನ ಉಳಿಸ್ಕೊಳ್ಳೇಬೇಕಾಗಿದೆ. ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡದವ್ರಿಗೆ ಇಟ್ಟಿದ್ದಂತಹ ಅನುದಾನದಲ್ಲಿ ಹಣ ತೆಗೆದಿದ್ದಾರೆ ಅಂತ ಹೇಳಿದ್ವಿ ಅಲ್ವಾ. ಸೊ ಇಲ್ಲಿ Gruhalakshmi ಯೋಜನೆಗೆ ಮಾತ್ರ ಅಲ್ಲ, ಅವರು ಶಕ್ತಿ ಯೋಜನೆ ಅಂದ್ರೆ ಉಚಿತ ಬಸ್ ಪ್ರಯಾಣಕ್ಕಾಗಿರ್ಬೋದು, ಅಥವಾ ಗೃಹ ಜ್ಯೋತಿ ಯೋಜನೆಗಾಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣಕ್ಕಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಈಗ ಅದ್ರ ಮುಖಾಂತರನೇ ಅವರು ಹಣವನ್ನ ತಗೊಂತಾ ಇರೋದು. ಈಗಾಗಲೇ 14,000 ಕೋಟಿ ಹಣವನ್ನ ಅದರಿಂದ ತೆಗೆದಿದ್ದಾರೆ. ಸೊ ಟೋಟಲ್ 39,000 ಕೋಟಿ ಹಣ ಇತ್ತು ಅಂತ ಹೇಳ್ಬಿಟ್ಟು ತಿಳಿದು ಬಂದಿದೆ. ಸೊ ಇನ್ನ ಉಳಿದಿರೋ ಹಣವನ್ನು ಕೂಡ ತೆಗೊಂಡ್ಬಿಡ್ತಾರೆ ಇವರು ಈ ರೀತಿ ರಾಜ್ಯದ ಮಹಿಳೆಯರಿಗೆ ಕೊಡ್ಲಿಕ್ಕೋಸ್ಕರ ಅನ್ನೋದು ವಿಪಕ್ಷಗಳ ದೂರಾಗಿದೆ. ಸೊ ನೋಡ್ಬೇಕು, ಅದರಿಂದಾನೇ ತೆಗೆದುಕೊಡ್ತಾರಾ ಅಥವಾ ಅಲ್ಲಿಗೆ ಸ್ಟಾಪ್ ಮಾಡಿ ಸೊ ಸರ್ಕಾರದಲ್ಲಿ ಏನಾದ್ರೂ ದುಡ್ಡಿದ್ರೆ ಅದರಿಂದ ನಿಮ್ಗಳಿಗೆ ಕೊಡ್ತಾರಾ ಅಂತ ಹೇಳ್ಬಿಟ್ಟು ಒಟ್ಟಾರೆ ಕೊಡ್ತೀವಿ ನಾವು ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಈ ಕಡೆ ವಿಪಕ್ಷಗಳು ಇಲ್ಲ, ಇನ್ ಮುಂದೆ ಅವರಿಗೆ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ, ನಾವು ಈ ಒಂದು SC ST ಅನುದಾನದ ಹಣವನ್ನ ಕೊಡ್ಲಿಕ್ಕೆ ಬಿಡೋದಿಲ್ಲ, ಇಲ್ಲಿಗೆ ನಿಂತ್ಕೊಂಡ್ಬಿಡ್ಬೇಕು, ಏನು ಕಾಂಗ್ರೆಸ್ ಸರ್ಕಾರ ಕ್ಷಮೆ ಕೇಳ್ಬಿಡಿ ಎಲ್ಲಾ ಜನತೆ ಮುಂದೆ, ನಮ್ ಕೈಲಿ ಕೊಡೋಕ್ ಆಗೋದಿಲ್ಲ, ನಾವು ಮಾತಿಗೆ ತಪ್ಪಿದೀವಿ ಅಂತ ಹೇಳ್ಬಿಟ್ಟು ಎಲ್ಲಾ ಯೋಜನೆಗಳನ್ನ ಬಂದ್ ಮಾಡಿ ಅಂತ ಹೇಳ್ಬಿಟ್ಟು ಒಂದ್ ಕಡೆ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಮಹಿಳೆಯರಿಗೆ ಕಾಂಗ್ರೆಸ್ ಸರ್ಕಾರನೇ ಕೊಡ್ತೀವಿ ಅಂತ ಹೇಳಿದ್ಮೇಲೆ ನಾವು ನೀವು ಕೂಡ ಕಾಯ್ದು ನೋಡೋಣ ಮುಂದೆ ಇನ್ನು ಏನೇನೆಲ್ಲ ಚರ್ಚೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ಲೇಟೆಸ್ಟ್ ಆಗಿ ಏನೇನೆಲ್ಲ ಅಪ್ಡೇಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ನಿಮ್ಗೆ ಇವತ್ತಿನ ವಿಡಿಯೋದಿಂದ ಏನ್ ಅನ್ನಿಸ್ತು, ಹಾಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ ಇನ್ನು ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಪುಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ರೀತಿ ಹೊಸದಾಗಿ ಏನೇ ಸರ್ಕಾರದಿಂದ ಹೊಸ ಹೊಸ ವಿಷಯಗಳು ಬಂತು ಅಂದ್ರೂ ಕೂಡ ನನ್ನ ಚಾನಲ್ ನಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೀವು ಫ್ರೀ ಇರೋ ಟೈಮ್ ನಲ್ಲಿ ಒಂದ್ 10 ನಿಮಿಷ ಟೈಮ್ ಕೊಟ್ಟು ನನ್ನ ಚಾನಲ್ ನಲ್ಲಿ ವಿಡಿಯೋನ ನೋಡ್ತಾ ಇದ್ರೆ ನಿಮ್ಗೂ ಕೂಡ ಹೊಸ ಹೊಸ ವಿಷಯಗಳು ತಿಳಿಯುತ್ತೆ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.